ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಚಂದ್ರಗುತ್ತಿಯಲ್ಲಿರುವ ಶ್ರೀ ರೇಣುಕಾದೇವಿ ದೇವಾಲಯವನ್ನು ನೋಡ್ಕೊಂಡು ಬರೋಣ. ಇದರ ಸಮಯ ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 12 ಗಂಟೆ, ಹಾಗೆ 4 ಗಂಟೆಯಿಂದ ಸಾಯಂಕಾಲ 6:30ರವರೆಗೆ ಇದು ಓಪನ್ ಇರುತ್ತೆ. ಇದು ದತ್ತಿ ಇಲಾಖೆಯಲ್ಲಿರುವ ಒಂದು ದೇವಸ್ಥಾನ. ಇದು ಮುಜರಾಯಿ ಇಲಾಖೆಯಲ್ಲಿ ಬರ್ತಕ್ಕಂಥ ಒಂದು ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ನೋಡೋಣ. ಚಂದ್ರಗುತ್ತಿ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿ ಬರುವ ಒಂದು ಚಂದ್ರಗುತ್ತಿ ಅನ್ನೋ ಒಂದು ಗ್ರಾಮದಲ್ಲಿ ಶ್ರೀ ರೇಣುಕಾದೇವಿಯ ದೇವಸ್ಥಾನವಿದೆ. ಇದು ಗುಡ್ಡದ ಮೇಲೆ, ಅಂದರೆ ಬೆಟ್ಟದ ಮೇಲೆ ಇದೆ. ಈ ಚಂದ್ರಗುತ್ತಿ ಎಲ್ಲಿ ಬರುತ್ತೆ ಅಂದರೆ ಸೊರಬದಿಂದ 19 ಕಿಲೋಮೀಟರ್ ಇದೆ. ಹಾಗೆ ಸಿರಿಸಿಯಿಂದಲೂ ಕೂಡ 19 ಕಿಲೋಮೀಟರ್ ಇದೆ. ಸಿರಿಸಿಯಿಂದ ನೀವು ಜೋಗ ಹೋಗಬೇಕಾದ್ರೆ ಆನ್ the way ಈ ಚಂದ್ರಗುತ್ತಿ ಅನ್ನೋ ಒಂದು ಸ್ಥಳ ಸಿಗುತ್ತೆ. ಹೀಗೆ ಮೆಟ್ಟಿಲುಗಳನ್ನು ಹತ್ತಿಬಿಟ್ಟು ಮೇಲ್ಗಡೆ ನಾವು ದೇವಸ್ಥಾನವನ್ನು ವೀಕ್ಷಣೆ ಮಾಡ್ಬೋದು. ಇದು ಒಂದು ಉದ್ಭವ ಮೂರ್ತಿ ಅಂತ ಹೇಳ್ತಾರೆ ಕೆಲವರು. ಅಂದರೆ ಈ ಮೂರ್ತಿಯನ್ನು ಕೆತ್ತಿರೋದಿಲ್ಲ, ಇದು ಉದ್ಭವ ಮೂರ್ತಿ ಅಂತ ಹೇಳ್ತಾರೆ. ಇದು ಮುಜರಾಯಿ ಇಲಾಖೆಯಲ್ಲಿ ಬರುತ್ತೆ. ಅಂದರೆ ಪ್ರಸ್ತುತ ಇದು ಕರ್ನಾಟಕ ಸರ್ಕಾರದ ದತ್ತಿ ಇಲಾಖೆಯಲ್ಲಿ ಬರುತ್ತೆ. ಈ ರೀತಿ ಸ್ಟೆಪ್ಸನ್ನು ಮಾಡಿದ್ದಾರೆ. ಸ್ಟೆಪ್ಸನ್ನು ಹತ್ಬಿಟ್ಟು ಮೇಲ್ಗಡೆ ಹೋದರೆ ದೇವಸ್ಥಾನ, ಹಾಗೆ ಕೋಟೆಯು ಕೂಡ ಇದೆ. ಹಾಗೆ ಇದರ ಒಂದು ಸ್ವಲ್ಪ ಹಿನ್ನೆಲೆಯನ್ನು ನೋಡೋದಾದರೆ, ಈ ಚಂದ್ರಗುತ್ತಿ ಕ್ರಿಸ್ತ ಶಕ 3ರಿಂದ 6ನೇ ಶತಮಾನದವರೆಗೆ ಬನವಾಸಿ ಕದಂಬರ ಕಾಲದ ಪ್ರಸಿದ್ಧ ಪಟ್ಟಣವಾಗಿತ್ತು. ವಿಜಯನಗರ ರಾಜ ವೀರ ಹರಿಹರನ ಕಾಲದಲ್ಲಿ ಬಾಚನ್ನ ಎಂಬ ಸ್ಥಳೀಯ ನಾಯಕ ಚಂದ್ರಗುತ್ತಿ ಮತ್ತು ಇತರ ಪ್ರದೇಶಗಳನ್ನು ಆಳುತ್ತಿದ್ದ. ನೋಡಿ, ಇದು 3ರಿಂದ 6ನೇ ಶತಮಾನದವರೆಗೆ ಬನವಾಸಿ ಕದಂಬರ ಆಳ್ವಿಕೆಗೆ ಒಳಪಟ್ಟಿತ್ತು. ಯಾವುದು ಅಂದರೆ ಈ ಚಂದ್ರಗುತ್ತಿ. ಮುಂದೆ ವಿಜಯನಗರದ ಅರಸ ವೀರ ಹರಿಹರನ ಕಾಲದಲ್ಲಿ ಈ ಚಂದ್ರಗುತ್ತಿಯನ್ನು ಒಬ್ಬ ಸ್ಥಳೀಯ ನಾಯಕ ಆಳ್ವಿಕೆಯನ್ನು ಮಾಡ್ತಿದ್ದ. ಅವನ ಹೆಸರು ಬಾಚನ್ನ ಅಂತ. ಬಾಚನ್ನ ಅನ್ನೋನು ಈ ಚಂದ್ರಗುತ್ತಿಯನ್ನು ಆಳ್ವಿಕೆಯನ್ನು ಮಾಡ್ತಾ ಇದ್ದ ಅಂತ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಒಂದು ಶಾಸನ ಹೇಳುತ್ತೆ. ಕಿರಿದಾದ ಗುಡ್ಡದ ಮೇಲೆ ನಿರ್ಮಿತವಾಗಿರುವ ರೇಣುಕಾಂಬ ದೇವಾಲಯ ಒಂದು ವಿಶಾಲವಾದ ನೈಸರ್ಗಿಕ ಗುಹೆಯಾಗಿದ್ದು, ಒಂದು ನೈಸರ್ಗಿಕ ಒಂದು ಗುಹೆಯಾಗಿದೆ. ಹಾಗೆ ಅಲ್ಲಿ ಒಂದು ಶಿವಲಿಂಗವೂ ಕೂಡ ಇದೆ. ಹಾಗೆ ಎರಡು ಬಂಡೆಗಳು ಅಲ್ಲಿ ಸೇರಲ್ಪಟ್ಟಿದ್ದವು. ಹಾಗೆ ಇಲ್ಲಿ ಅನೇಕ ಕಥೆಗಳನ್ನು ಹೇಳ್ತಾರೆ. ಶ್ರೀಕೃಷ್ಣನ ಬಗ್ಗೆ ಜರಾಸಂಧನ ಕುರಿತು ಒಂದು ಕಥೆಯನ್ನು ಹೇಳ್ತಾರೆ. ಹಾಗೆ ಪರಶುರಾಮನ ಒಂದು ಕಥೆಯನ್ನು ಹೇಳ್ತಾರೆ. ಸೊ ಅವುಗಳನ್ನು ನಾವು ನೋಡೋದಾದರೆ, ಈ ಕಥೆಗಳನ್ನು ನಾವು ನೋಡೋದಾದರೆ, ಅಲ್ಲಿ ಈ ಗುಡ್ಡದ ಹತ್ತಿರ, ಅಂದರೆ ಈ ಸ್ಥಳದಲ್ಲಿ ಜರಾಸಂಧ ಮತ್ತು ಶ್ರೀಕೃಷ್ಣ ಹೋರಾಟವನ್ನು ಮಾಡ್ತಾರೆ. ಸೊ ಆ ಹೋರಾಟದ ಸಂದರ್ಭದಲ್ಲಿ ಶ್ರೀಕೃಷ್ಣ ಒಂದು ಗುಹೆಯಲ್ಲಿ ಅಡಿಗೆ ಇಟ್ಕೊಳ್ತಾನೆ, ಅಂದರೆ ಅಡಿಗೆ ಕುಳಿತುಕೊಳ್ತಾನೆ. ಹಾಗೆ ಜರಾಸಂಧ ಅವನನ್ನು ಹುಡುಕಿ ಹುಡುಕಿ ಸಾಕಾಗಿ ಹೋಗುತ್ತೆ. ಕೊನೆಗೆ ಆ ಗುಡ್ಡವನ್ನೇ ಎತ್ತಾನೆ.
ಜರಾಸಂಧ ಕೃಷ್ಣನನ್ನು ಹುಡುಕುವುದಕ್ಕಾಗಿ ಇಡೀ ಗುಡ್ಡವನ್ನೇ ಎತ್ತಾನೆ. ಇದನ್ನು ನೋಡಿದ ಚಂದ್ರ ನಗ್ತಾನೆ. ಹೀಗಾಗಿ ಆ ಊರಿಗೆ ಚಂದ್ರಗುತ್ತಿ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಪರಶುರಾಮನು ತನ್ನ ತಾಯಿ ರೇಣುಕಾದೇವಿಯ ರುಂಡವನ್ನು ಕತ್ತರಿಸಿದ್ದು ಇದೇ ಸ್ಥಳದಲ್ಲಿ. ಜಮದಗ್ನಿಯು ತನ್ನ ಮಕ್ಕಳಿಗೆ ರೇಣುಕಾದೇವಿಯ ರುಂಡವನ್ನು ಕತ್ತರಿಸಲು ಹೇಳಿದಾಗ ಎಲ್ಲ ಮಕ್ಕಳು ಒಲ್ಯ ಅಂತ ಹೇಳಿದಾಗ ಪರಶುರಾಮನು ತನ್ನ ತಂದೆ ಜಮದಗ್ನಿಯ ಮಾತನ್ನು ಒಪ್ಪಿ ತನ್ನ ತಾಯಿ ರೇಣುಕಾದೇವಿಯ ರುಂಡವನ್ನು ಕತ್ತರಿಸುತ್ತಾನೆ. ಮುಂದೆ ಜಮದಗ್ನಿಯು ನಿನಗೆ ಬೇಡಿದ ವರವನ್ನು ಕೊಡುತ್ತೇನೆಂದು ಹೇಳಿದಾಗ ನನ್ನ ತಾಯಿಯನ್ನೇ ಬದುಕಿಸಿಕೊಡು ಎಂದು ಹೇಳುತ್ತಾನೆ. ಹೀಗಾಗಿ ಜಮದಗ್ನಿ ಮತ್ತೆ ರೇಣುಕಾದೇವಿಯನ್ನು ಬದುಕಿಸಿಕೊಡುತ್ತಾನೆ. ಪ್ರಸ್ತುತ ರೇಣುಕಾದೇವಿ ಇಲ್ಲಿಯೇ ನಿಲ್ಲಿಸಿದ್ದಾಳೆಂದು ಭಕ್ತರು ಈಗಲೂ ಕೂಡ ತಮ್ಮ ಹರಕೆಗಳನ್ನು ಹೊತ್ತು ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುತ್ತಿದ್ದಾರೆ. ಅನೇಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಭಕ್ತರು ಈಗಲೂ ಕೂಡ ಈ ದೇವಸ್ಥಾನಕ್ಕೆ ಬರುತ್ತಾರೆ. ಈ ರೇಣುಕಾಂಬ ದೇವಿಯೇ ಅನೇಕ ಜನರ ಮನೆಯ ಮನೆ ದೇವರು ಕೂಡ ಆಗಿದ್ದಾರೆ. ಗುಡ್ಡದ ಮೇಲಿಂದ ನೋಡುವುದಕ್ಕೆ ಈ ಸ್ಥಳವು ತುಂಬ ರಮಣೀಯವಾಗಿದೆ. ಈ ದೇವಸ್ಥಾನದ ಗುಹೆಯ ಮುಂಭಾಗವು ಚಾಲುಕ್ಯ ಶೈಲಿಯನ್ನು ಹೊಂದಿದೆ. ಹಾಗೆ ಮುಂದೆ ವಿಜಯನಗರ ಕಾಲದ ಸಭಾ ಮಂಟಪವನ್ನು ಕೂಡ ಅಳವಡಿಸಲಾಗಿದೆ. ಇದು ಹೇಗಿದೆ ಅಂತಂದರೆ ದೇವಸ್ಥಾನ ಗುಹೆಯ ಮುಂದೆ ಚಾಲುಕ್ಯ ಶೈಲಿಯನ್ನು ಹೊಂದಿದೆ. ಹಾಗೆ ಅದರ ಮುಂದೆ ಈ ವಿಜಯನಗರ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಮಂಟಪವನ್ನು ಕೂಡ ಹೊಂದಿದೆ. ಅಂದರೆ ಸಭಾ ಮಂಟಪವನ್ನು ಕೂಡ ಇದು ಹೊಂದಿದೆ. ವಿಶಾಲವಾದ ಪರಿಸರದ ಮಧ್ಯದಲ್ಲಿ ಈ ಒಂದು ಬೆಟ್ಟದ ಮೇಲೆ ಈ ದೇವಾಲಯವು ನಿರ್ಮಾಣಗೊಂಡಿದೆ. ರೇಣುಕಾಂಬ ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.